ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಮೋ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತಿ ಜಯಪತಾಕ ಸ್ವಾಮಿನಿತಿ ನಾಮ. ನಮೋ ಆಚಾರ್ಯ ಪದಾನಿತಾಯ ಕೃಪಪ್ರದಾಯಿನಿ ಗೌರಕಾತಾ ದಾಮದಯ ನಗರ ಗ್ರಮತಾರಣೆ. ಹರೇ ಕೃಷ್ಣ. ಜಗನ್ನಾಥ ಬಲದೇವ ಸುಭದ್ರಾಮಾಯಿ ಕಿ ಜೈ, ಗೌರ್ ನಿತಾಯ್ ಕಿ ಜೈ, ಪಂಚತತ್ವ ಕಿ ಜೈ, ಲಕ್ಷ್ಮೀ ನಾರಸಿಂಹ ಕಿ ಜೈ, ರಾಧಾ ಮಾಧವ್ ಕಿ ಜೈ, ಸಮವೇದ ಭಕ್ತ ವೃಂದ ಕಿ ಜೈ, ದೇವಿ ಕಿ ಜೈ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್. ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ ಮಾತಾಜಿ.
ದಂಡವತ್ ಪ್ರಣಾಮ್ ಮಾತಾಜಿ. ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ ಮಾತಾಜಿ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್.
ದಂಡವತ್ ಪ್ರಣಾಮ್. ಹರೇ ಕೃಷ್ಣ ಮಾತಾಜಿ. ಹರೇ ಕೃಷ್ಣ. ಹರೇ ಕೃಷ್ಣ. ಇಂದಿನ ಅಧ್ಯಯನದ ಶ್ಲೋಕ ಇವತ್ತು ಹದಿಮೂರನೇ ಅಧ್ಯಾಯ ಮೂರನೇ ಶ್ಲೋಕ. ಶ್ಲೋಕ ಹೀಗಿದೆ: ಕ್ಷೇತ್ರಜ್ಞಂ ಚಾಪಿ ಮಾಂ ವಿದ್ಧಿ ಸರ್ವಕ್ಷೇತ್ರೇಷು ಭಾರತ ಕ್ಷೇತ್ರ ಕ್ಷೇತ್ರಜ್ಞಯೋರ್ಜ್ಞಾನಂ ಯತ್ ಜ್ಞಾನಂ ಮತ್ ಮತಂ ಮಮ. ಕ್ಷೇತ್ರಜ್ಞಂ ಚಾಪಿ ಮಾಂ ವಿದ್ಧಿ ಸರ್ವಕ್ಷೇತ್ರೇಷು ಭಾರತ ಕ್ಷೇತ್ರ ಕ್ಷೇತ್ರಜ್ಞಯೋರ್ಜ್ಞಾನಂ ಯತ್ ಜ್ಞಾನಂ ಮತಂ ಮಮ. ಅನುವಾದ: ಜೈ ಶ್ರೀಲ ಪ್ರಭುಪಾದ್. ಭರತ ವಂಶ ಶ್ರೇಷ್ಠನಾದ ಅರ್ಜುನನೇ, ಎಲ್ಲಾ ದೇಹ ದೇಹಗಳಲ್ಲಿರುವ ಕ್ಷೇತ್ರಜ್ಞನು ನಾನೇ. ಈ ದೇಹವನ್ನು ಅದರ ಕ್ಷೇತ್ರಜ್ಞನು ತಿಳಿಯುವುದೇ ಜ್ಞಾನ ಎನ್ನುವುದನ್ನು ನೀನು ಅರ್ಥ ಮಾಡಿಕೊಳ್ಳಬೇಕು. ಇದೇ ನನ್ನ ಅಭಿಪ್ರಾಯ. ಕೃಷ್ಣ. ನೋಡಿ, ಬಹಳ ಸುಂದರವಾದಂತ ಒಂದು ಅಧ್ಯಾಯ. ಈ ಕೃಷ್ಣ ನಮಗೆ ಆ ಹಿಂದಿನ ಶ್ಲೋಕಗಳನ್ನ ಹಿಂದಿನ ಶ್ಲೋಕದಲ್ಲಿ ನಾವು ಹೇಗೆ ಈ ಒಂದು ದೇಹವನ್ನ ಅರ್ಥ ಮಾಡ್ಕೋಬೇಕು, ಮತ್ತೆ ಆ ದೇಹದಲ್ಲಿ ನೆಲೆಸಿರುವಂತ ಒಂದು ಆತ್ಮ ಪರಮಾತ್ಮನನ್ನ ಅರ್ಥ ಮಾಡ್ಕೊಳ್ಬೇಕು, ಮತ್ತೆ ಅದರ ವ್ಯತ್ಯಾಸ ಏನು, ಆ ಜೀವಕ್ಕೂ ಪರಮಾತ್ಮನಿಗೂ ಇರುವಂತ ಒಂದು ವ್ಯತ್ಯಾಸವನ್ನ ನಮಗೆ ಇಲ್ಲಿ ತಿಳಿಸ್ತಾ ಇದೆ. ಸೊ ಈ ಒಂದು ಅಧ್ಯಾಯ ನಾವು ನೋಡಿದ್ರೆ ಅರ್ಜುನ ಈ ಆರು ಪ್ರಶ್ನೆಗಳನ್ನ ಭಗವಂತನಲ್ಲಿ ಕೇಳ್ತಾ ಇದ್ದಾನೆ. ಅಂದ್ರೆ ಈ ಭಗವಂತನಲ್ಲಿ ಜೀವ ಅಂದ್ರೆ ಯಾರು, ಪುರುಷ ಅಂದ್ರೆ ಯಾರು, ಪ್ರಕೃತಿ ಅಂದ್ರೆ ಏನು, ಆ ಜ್ಞಾನ ಅಂದ್ರೆ ಏನು, ಜ್ಞೇಯಂ ಅಂದ್ರೆ ಏನು, ಕ್ಷೇತ್ರ ಅಂದ್ರೆ ಏನು, ಕ್ಷೇತ್ರಜ್ಞ ಅಂದ್ರೆ ಏನು ಅನ್ನೋದನ್ನ ತಿಳ ಅನ್ನೋದನ್ನ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಈ ಪ್ರಶ್ನೆಗಳನ್ನ ಯಾಕೆ ಅರ್ಜುನ ಮಾಡ್ತಾ ಇದ್ದಾನೆ ಅಂದ್ರೆ ತನ್ನಲ್ಲಿರುವಂತ ಒಂದು ದ್ವಂದ್ವಗಳು, ಅಂದ್ರೆ ಯಾಕೆ ನಾವು ಕೃಷ್ಣನನ್ನೇ ಆರಾಧಿಸಬೇಕು, ಯಾಕೆ ಕೃಷ್ಣನನ್ನೇ ಪರಮ ಪುರುಷ ಅಂತ ನಾವು ಪರಿಗಣಿಸ್ಬೇಕು ಅಂತಂದ್ರೆ ಇಲ್ಲಿ ಆ ಒಂದು ವಿಚಾರವಾಗಿ ಸಂಪೂರ್ಣವಾಗಿ ತಿಳ್ಕೊಳ್ಳೋದಕ್ಕೆ, ಏನೋ ಒಂದು ಆ ಸಂಶಯ ಇಲ್ಲದೆ ಭಗವಂತನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅರ್ಜುನ ಪ್ರಶ್ನೆ ಮಾಡ್ತಾನೆ. ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚು ಆಳವಾಗಿ ಆ ವಿವರವನ್ನ ತಿಳ್ಕೊಳ್ಳೋದಕ್ಕೆ ಭಗವಂತನ ಬಗ್ಗೆ, ಈ ಪ್ರಕೃತಿ ಬಗ್ಗೆ, ತಾನು ಇರೋವಂತ ಒಂದು ಜಾಗ ಹೇಗಿದೆ, ಅದ್ ನಾನು ಯಾರು, ನನ್ನಲ್ಲಿ ಯಾರಿದ್ದಾರೆ, ಆ ಅವ್ರು ಯಾರು, ಅವ್ರು ಏನ್ ಮಾಡ್ತಾ ಇದ್ದಾರೆ, ಅದೆಲ್ಲವನ್ನ ತಿಳ್ಕೊಳ್ಳೋದಕ್ಕೆ ಅರ್ಜುನ ಪ್ರಯತ್ನ ಮಾಡ್ತಾನೆ. ಅಂದ್ರೆ ಭಕ್ತನಾದವನು ಈ ಒಂದು ಭೌತಿಕ ವಿಚಾರ ತಿಳ್ಕೊಳ್ಳೋದಕ್ಕೆ ಹೋದ್ರೂ ಕೂಡ ಆ ಭೌತಿಕ ವಿಚಾರನ ಯಾವ ಒಂದು ದೃಷ್ಟಿಯಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂದ್ರೆ ಭಗವಂತನ ಒಂದು ಸೃಷ್ಟಿಯಲ್ಲಿ ಹೇಗಿದೆ, ಆ ಭಗವಂತನ ಸೃಷ್ಟಿಯಲ್ಲಿ ನಮ್ಮನ್ನ ಯಾವ ತರ ಭಗವಂತ ಇಟ್ಟಿದ್ದಾನೆ, ಅದನ್ನೆಲ್ಲವನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಹಾಗಾಗಿ ಈ ಒಂದು ಜ್ಞಾನ ಈ ಹದಿಮೂರನೇ ಅಧ್ಯಾಯದಿಂದ ನಾವು ನೋಡ್ತಾ ಇದೀವಿ. ಈ ಜ್ಞಾನದ ಭಾಗದಲ್ಲಿ ಈ ಜ್ಞಾನವನ್ನ ಯಾಕೆ ಹೆಚ್ಚಾಗಿ ನಾವು ಪಡಿಬೇಕು ಅಂದ್ರೆ ಏನು, ಈ ಒಂದು ನಮ್ಗೆ ಆ ಖ್ಯಾತಿ ಬೇಕು ಅಥವಾ ಪ್ರಶಂಸೆ ಬೇಕು ಅನ್ನೋ ಒಂದು ಉದ್ದೇಶದಿಂದ ಅಲ್ಲ. ಈ ಜ್ಞಾನವನ್ನ ಯಾಕೆ ಪಡಿಬೇಕು, ನಮ್ಗೆ ಆ ಜ್ಞಾನದಿಂದ ಭಕ್ತಿ ವೃದ್ಧಿಸ್ಬೇಕು. ಆ ಜ್ಞಾನದಿಂದ ನಮ್ಗೆ ಭಗವಂತನ ಬಗ್ಗೆ ಇನ್ನಷ್ಟು ಭಗವಂತನ ಬಗ್ಗೆ ನಾವು ತಿಳ್ಕೊಳ್ಬೇಕು, ಭಗವಂತನ ಒಂದು ಮಹಿಮೆಯನ್ನ ತಿಳ್ಕೊಳ್ಬೇಕು, ಆ ಭಗವಂತನ ವಿಚಾರವನ್ನ ತಿಳಿಸ್ಕೊಳ್ಳೋ ಆಸಕ್ತಿ ಇನ್ನೂ ಹೆಚ್ಚಾಗಿ ಬೆಳಿಬೇಕು. ಅದರಿಂದ ನಾವು ಈ ಒಂದು ಜ್ಞಾನವನ್ನ ಪಡಿಬೇಕು. ಅಥವಾ ಕೇವಲ ನಾವು ಈ ಜ್ಞಾನದ ಓ ನಾನು ಪಾಂಡಿತ್ಯನಾಗಬೇಕು, ಪಂಡಿತನಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಜ್ಞಾನವನ್ನ ಪಡೆದ್ರೆ ಅದು ಹ್ಮ್ ಈ ಒಂದು ಕೇವಲ ಭೌತಿಕ ವಿಚಾರದಲ್ಲೇ ಭೌತಿಕದಲ್ಲೇ ನಾವು ಇರ್ತೀವಿ. ಆ ಒಂದು ಆ ಮೂರು ಗುಣಗಳನ್ನ ಆ ನಾವು ಮೀರಿ ಹೋಗೋದಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾವು ಹಿಂದಿನ ಅಧ್ಯಾಯದಲ್ಲಿ ಕೂಡ ನಾವು ಭಕ್ತಿ ಭಾಗದಲ್ಲಿ ನಾವು ನೋಡಿದೀವಿ ಹೇಗೆ ಭಗವಂತ ಈ ಒಂದು ಭಕ್ತಿಯನ್ನ ಹನ್ನೆರಡನೇ ಅಧ್ಯಾಯದಲ್ಲಿ ವಿವರವಾಗಿ ನಮ್ಗೆ ಭಗವಂತ ಬೇರೆ ಬೇರೆ ನೆಲೆಗಳಲ್ಲಿ ಭಕ್ತಿಯನ್ನ ಹೇಗೆ ಮಾಡ್ಬೋದು, ಪ್ರತಿಯೊಬ್ಬರೂ ಕೂಡ ಯಾವುದೇ ಒಂದು ನೆಲೆಯಲ್ಲಿ ಆ ಎಲ್ಲಾ ನೆಲೆಯಿಂದ ಇನ್ನೂ ಆ ಒಂದು ಉತ್ತಮ ನೆಲೆಗೆ ಏರ್ಬೋದು. ಆ ಉತ್ತಮ ನೆಲೆಯಲ್ಲಿ ಏರೋದಕ್ಕೆ ಹೇಗೆ ಅವರವರ ಸಾಧನೆಯಲ್ಲಿ, ಅವರವರ ಶ್ರಮದಲ್ಲಿ, ಆ ಅವರವರ ಆ ಭಕ್ತಿಯ ವಿಚಾರದಲ್ಲಿ ಅವರು ಕೂಡ ಇನ್ನೂ ಈ ವರಿ ಪರಿಪೂರ್ಣತೆಯನ್ನ ಪಡಿಬಹುದು ಅನ್ನೋದನ್ನ ನಮ್ಗೆ ತಿಳಿಸ್ತಾರೆ. ಸೊ ಅದಕ್ಕಾಗಿ ಅರ್ಜುನ ಏನು ಈ ಒಂದು ಜ್ಞಾನದಿಂದ ತನಗೆ ಏನು ಕೇವಲ ಭಕ್ತಿ ಬರುತ್ತೆ, ಭಗವಂತನ ದಿವ್ಯ ಸೇವೆಯನ್ನ ಹೇಗೆ ಮಾಡೋದು. ಕೇವಲ ಭಕ್ತಿ ಅಂದ್ರೆ ಏನು? ಕೇವಲ ಭಕ್ತಿ ಅಂದ್ರೆ ಯಾರಾದ್ರೂ ಹೇಳ್ತೀರಾ? ಕೇವಲ ಭಕ್ತಿ ಅಂದ್ರೆ ಏನು? ಹರೇ ಕೃಷ್ಣ. ಕೇವಲ ಭಕ್ತಿ ಅಂದ್ರೆ ಏನು?
ಜಪ ಮಾಡೋದು.
ಹ್ಮ್ ಹ್ಮ್ ಅಲ್ಲ, ಕೇವಲ ಭಕ್ತಿ ಅಂದ್ರೆ ಏನು?
ಕೇವಲ ಭಕ್ತಿ ಅಂತಂದ್ರೆ ಭಗವಂತನ ಪ್ರೀತ್ಯರ್ಥವಾಗಿ ನಾವು ಕಾರ್ಯಗಳನ್ನ ಮಾಡೋದು. ಅಂದ್ರೆ ನಮ್ಮನ್ನ ನಾವು ತೃಪ್ತಿ ಪಡಿಸ್ಕೊಳ್ಳೋದಕ್ಕಲ್ಲ, ಯಾವುದೇ ಆಗ್ಲಿ. ಇವಾಗ ನೀವ್ ಹೇಳಿರಿ ಜಪ ಅಂತ ಹೇಳಿ, ಜಪ ಮಾಡೋದು ಅಷ್ಟೇ. ಜಪ ಮಾಡೋದು ಯಾಕ್ ಮಾಡ್ತೀವಿ ನಾವು? ನಮ್ಮ ತೃಪ್ತಿಗ್ ಬೇಕು, ನನ್ನ ಮನಸ್ಸಿಗೆ ನೆಮ್ ಹೌದು, ಅದು ಏನು ಬೈ ಪ್ರಾಡಕ್ಟ್ಸ್ ಅಂದ್ರೆ ನಮ್ಗೆ ಏನು ಈ ಜಪ ಮಾಡ್ ಅಂದ್ರೆ ನಾವ್ ಯಾವಾಗ ಜಪ ಮಾಡೋದು ಭಗವಂತನ ಪ್ರೀತ್ಯರ್ಥವಾಗಿ ನಾವು ಜಪ ಮಾಡ್ತೀವಿ, ಭಗವಂತನ ಪ್ರೀತಿ ಆಗ್ಲಿ, ಭಗವಂತ ಸುಪ್ರೀತ ಆಗ್ಲಿ ಅಂತ ನಾವು ಜಪ ಮಾಡ್ತೀವಿ. ಅದರಿಂದ ಏನಾಗತ್ತೆ, ಆ ಭಗವಂತ ತೃಪ್ತಿ ಆದಾಗ, ಭಗವಂತ ತೃಪ್ತಿ ಹೊಂದಿದ್ರೆ ನಮಗೆ ಎಲ್ಲಾ ರೀತಿಯಲ್ಲೂ ನಮಗೆ ಆ ಈ ಒಂದು ಅರಿಷಡ್ ವರ್ಗಗಳು ಹೋಗುತ್ತೆ, ಮತ್ತೆ ಕಾಮ ಕ್ರೋಧ ಹೋಗುತ್ತೆ, ಆ ಮತ್ತೆ ನಮ್ಮ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಆ ಮತ್ತೆ ನಮ್ಮ ಆ ಮನಸ್ಸು ಹೃದಯ ನಿರ್ಮಲವಾಗತ್ತೆ. ಸೊ ಇದೆಲ್ಲ ಆಗತ್ತೆ. ನಾವು ಕೇವಲ ಮಾಡ್ಬೇಕು, ಕೇವಲ ಕೇವಲ ಏನ್ ಮಾಡ್ಬೇಕು, ಭಗವಂತನ ಪ್ರೀತ್ಯರ್ಥವಾಗಿ ನಾವು ಜಪ ಮಾಡ್ಲಿ, ಸೇವೆ ಮಾಡ್ಲಿ, ಆ ನಾವು ಮನೆ ಕೆಲ್ಸ ಮಾಡ್ಲಿ, ಯಾವ್ದು ಮಾಡ್ಲಿ, ಅದು ಭಗವಂತನ ಪ್ರೀತ್ಯರ್ಥವಾಗಿ ಇರ್ಬೇಕು. ಆ ಭಗವಂತನ ಪ್ರೀತ್ಯರ್ಥವಾಗಿದ್ರೆ ಅದು ಕೇವಲ ಭಕ್ತಿ, ಕೇವಲ ಭಕ್ತಿ. ಸೊ ಹಾಗಾಗಿ ಅರ್ಜುನ ಇಲ್ಲಿ ಈ ಆರು ವಿಷಯಗಳನ್ನ ಈ ಅಧ್ಯಾಯದಲ್ಲಿ ಶುರು ಮಾಡ್ತಾ ಇದ್ದಾನೆ, ಕೇಳ್ತಾ ಇದ್ದಾನೆ. ಅರ್ಜುನ ಕೇಳ್ತಾನೆ, ಪುರುಷ ಅಂದ್ರೆ ಯಾರು, ಪ್ರಕೃತಿ ಅಂದ್ರೆ ಏನು, ಕ್ಷೇತ್ರ ಅಂದ್ರೆ ಯಾವ್ದು, ಕ್ಷೇತ್ರಜ್ಞ ಅಂದ್ರೆ ಯಾವ ಏನು, ಜ್ಞಾನ ಅಂದ್ರೆ ಏನು, ಜ್ಞೇಯಂ ಅಂದ್ರೆ ಏನು. ಸೊ ಇದನ್ನೆಲ್ಲ ಈ ಇಷ್ಟು ವಿಚಾರಗಳನ್ನ ಈ ಅಧ್ಯಾಯದಲ್ಲಿ ಭಗವಂತ ತಿಳಿಸ್ಕೊಡ್ತಾ ಇದ್ದಾನೆ. ಏ ಯಾತಕ್ಕಾಗಿ ಇದನ್ನ ಈ ಅಧ್ಯಾಯದಲ್ಲಿ ಇಷ್ಟು ವಿವರವಾಗಿ ನಮ್ಗೆ ಭಗವಂತ ತಿಳಿಸ್ಕೊಡ್ತಾನೆ? ಈ ಜೀವ ಮತ್ತೆ ಪರಮಾತ್ಮನಲ್ಲಿ ಇರುವಂತ ಒಂದು ವ್ಯತ್ಯಾಸ ಏನು, ಆ ಜೀವವನ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಪರಮಾತ್ಮನನ್ನ ಹೇಗೆ ಯಾವ ಸ್ಥಾನದಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಅದನ್ನ ಇಲ್ಲಿ ನಮ್ಗೆ ಭಗವಂತ ಸೊ ಕೃಷ್ಣ ಇಲ್ಲಿ ಈ ಒಂದು ಶ್ಲೋಕದಲ್ಲಿ ನಮ್ಗೆ ಏನ್ ಹೇಳ್ತಾನೆ, ಈ ಹಿಂದಿನ ಶ್ಲೋಕದಲ್ಲೂ ಕೂಡ ಭಗವಂತ ಹೇಳ್ತಾನೆ, ಈ ಕ್ಷೇತ್ರಜ್ಞ ಅಂದ್ರೆ ಏನು? ಕ್ಷೇತ್ರಜ್ಞ ಅಂತಂದ್ರೆ ಈ ದೇಹದ ಒಡೆಯ. ಈ ದೇಹದ ಒಡೆಯ ಯಾರು? ಯಾರು ಈ ದೇಹದ ಒಡೆಯ?
ಭಗವಂತ ಮಾಡ್ ಮಾತಾಜಿ.
ಭಗವಂತ. ಆಮೇಲೆ ಮೊದಲು
ಆತ್ಮ.
ಆತ್ಮ. ಎಸ್, ಆತ್ಮ, ಈ ದೇಹದ ಒಡೆಯ ಆತ್ಮ. ಸೊ ಇಲ್ಲಿ ಈ ಶ್ಲೋಕದಲ್ಲಿ ಏನ್ ಹೇಳ್ತಾನೆ, ಕ್ಷೇತ್ರಜ್ಞಾಂ ಚಾಪಿ ಮಾಂ ಅಂತ ಹೇಳ್ತಾನೆ. ಅಂದ್ರೆ ನಾನೂ ಕೂಡ ನಾನೂ ಕೂಡ ಈ ದೇಹದ ಒಡೆಯ ಪರಮಾತ್ಮ, ನಾನೂ ಕೂಡ ಈ ದೇಹದ ಒಡೆಯ ಅಂತ ಹೇಳಿ ಹೇಳ್ತಾನೆ. ಅಂದ್ರೆ ಅಷ್ಟೇ ಅಲ್ಲ, ಬರೀ ನಾನು ನಿನ್ನ ದೇಹಕ್ಕೆ ಅಷ್ಟೇ ಅಲ್ಲ, ಇಲ್ಲಿ ಏನ್ ಹೇಳ್ತಾನೆ, ಸರ್ವ ಕ್ಷೇತ್ರೇಶು ಭಾರತ, ಎಲ್ಲಾ ಕ್ಷೇತ್ರಗಳು ಅಂದ್ರೆ ಎಲ್ಲಾ ದೇಹಗಳಿಗೂ ಕೂಡ ನಾನು ಒಡೆಯ, ಆ ಒಡೆಯ ಅಂತ ಹೇಳಿ ಭಗವಂತ ಹೇಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಭಗವಂತ ಈ ಒಂದು ಈ ವಿಚಾರವನ್ನ ಅಂದ್ರೆ ಕ್ಷೇತ್ರಜ್ಞ ಅಂತಂದ್ರೆ ಈ ದೇಹದಲ್ಲಿರುವಂತ ಒಂದು ಆತ್ಮ ಮತ್ತೆ ಈ ದೇಹದಲ್ಲಿರುವಂತ ಪರಮಾತ್ಮ ಇಬ್ಬರೂ ಕೂಡ, ಇಬ್ಬರನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಆಗ ಅದೇನಾಗತ್ತೆ, ಜ್ಞಾನಂ. ಜ್ಞಾನಂ ಅಂತಂದ್ರೆ ಈ ದೇಹದ ಒಡೆಯ ಮತ್ತೆ ಆ ದೇಹದ ಜ್ಞಾನ ಅಂತಂದ್ರೆ ಈ ದೇಹದಲ್ಲಿರುವಂತ ಒಂದು ಒಡೆಯ ಮತ್ತೆ ಆ ಭಗವಂತನ ಪರಮ ಒಡೆಯ ಏನಿದ್ದಾನೆ ಇಬ್ಬರನ್ನು ತಿಳ್ಕೊಳ್ಳೋದು ಇದು ಜ್ಞಾನ ಅಂತ ಹೇಳಿ ತಿಳಿಸ್ತಾರೆ. ಸೊ ಹಾಗಾಗಿ ಈ ಒಂದು ಇವತ್ತಿನ ಶ್ಲೋಕದಲ್ಲಿ ಆ ಕ್ಷೇತ್ರಜ್ಞನು ಅಂದ್ರೆ ಆ ನೀನಷ್ಟೇ ಅಲ್ಲ, ನಾನೂ ಕೂಡ ಈ ದೇಹದ ಒಡೆಯ ಅಂತ ಹೇಳಿ ಹೇಳ್ತಾ ಇದ್ದಾನೆ ಭಗವಂತ. ಇದೇ ಜ್ಞಾನ ಅಂತ ಹೇಳಿ ನಮ್ಗೆ ಪ್ರಭುಪಾದರು ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವಿಚಾರ ನಾವು ಏನು ಆ ಈ ವಿಚಾರ ಅಂದ್ರೆ ಈ ಒಂದು ಶ್ಲೋಕದಲ್ಲಿ ನಮ್ಗೆ ಹೇಳ್ತಾ ಇದ್ದಾನೆ ಭಗವಂತ, ಪ್ರಭುಪಾದರು ಹೇಳ್ತಾ ಇದ್ದಾರೆ, ಈ ಪರಮಾತ್ಮ ಆತ್ಮ ಮತ್ತೆ ಈ ಜಡ ವಸ್ತು. ಜಡ ವಸ್ತು ಅಂತಂದ್ರೆ ಏನು? ಜಡ ವಸ್ತು ಅಂದ್ರೆ ಈ ದೇಹ ಮತ್ತೆ ಸೂಕ್ಷ್ಮ ದೇಹ ಎರಡೂ ಸೇರಿದ್ರೆ ಜಡ ವಸ್ತು ಆಗತ್ತೆ. ಸೊ ಈ ಮೂರೂ ಕೂಡ ಈ ವಿಚಾರವನ್ನ ನಾವು ತಿಳ್ಕೊಂಡ್ರೆ ಅದು ಆ ಅಂದ್ರೆ ಆ ಒಂದು ಆ ಜ್ಞಾನವನ್ನ ನಾವು ಪಡೆದಂತೆ ಲೆಕ್ಕ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾರು ಅಂದ್ರೆ ಈ ಪರಮಾತ್ಮ ಅಂದ್ರೆ ಯಾರು? ಪರಮಾತ್ಮ ಅಂದ್ರೆ ನಾವು ಹಿಂದೆ ಕೂಡ ನಾವು ನೋಡಿದೀವಿ. ಪರಮಾತ್ಮ ಅಂದ್ರೆ ಯಾರು? ಪರಮಾತ್ಮ ಅಂದ್ರೆ ಯಾರು? ಹರೇ ಕೃಷ್ಣ.
ಭಗವಂತ ಮಾತಾಜಿ.
ಹ್ಮ್ ಅಂದ್ರೆ ಯಾವ ಒಂದು ವಿಸ್ತಾರಣೆ, ಭಗವಂತನ ವಿಸ್ತಾರಣೆ?
ಶ್ರೀಕೃಷ್ಣ.
ಹ್ಮ್
ದೇವೋತ್ತಮ ಪರಮ ಪುರುಷ ಮಾತಾಜಿ.
ಕರೆಕ್ಟು. ಬಟ್ ಪರಮಾತ್ಮ ಅಂದ್ರೆ ಯಾವ ತರ ಇದ್ದಾನೆ, ಯಾವ ಒಂದು ವಿಸ್ತಾರಣೆ, ಭಗವಂತನ ವಿಸ್ತಾರಣೆ?
ಗರ್ಭೋದಕ ಶಾಯಿ ವಿಷ್ಣು.
ಹ್ಮ್ ಹ್ಮ್ ಪರಮಾತ್ಮ ಅಂದ್ರೆ ಕ್ಷೀರೋದಕಶಾಯಿ ವಿಷ್ಣು. ಈಗ ನಾವು ಹಲವಾರು ಇದ್ರಲ್ಲಿ ನೋಡಿದೀವಲ್ಲ, ಹೇಗೆ ಕ್ಷೀರಸಾಗರದಲ್ಲಿ ಮಲಗಿರುವಂತ ಒಂದು ವಿಷ್ಣು, ಇನ್ನ ಕ್ಷೀರೋದಕಶಾಯಿ ವಿಷ್ಣು ಪ್ರತಿಯೊಂದು ಜೀವದಲ್ಲೂ ಹ್ಮ್ ನಮ್ಗೆ ಹೇಗಿದ್ದಾನೆ?
ಇರು.
ಉಪದೃಷ್ಟಾನುಮಂತ. ಉಪದೃಷ್ಟಾನುಮಂತ ಅಂದ್ರೆ ಹೇಗೆ ಅವನು ದೃಷ್ಟಿ ಅಂದ್ರೆ ಪ್ರತಿಯೊಂದು ಕಾರ್ಯಗಳನ್ನ ವೀಕ್ಷಿಸ್ತಾ ಇದ್ದಾನೆ. ವೀಕ್ಷ ಮತ್ತೆ ಅಷ್ಟೇ ಅಲ್ಲ, ವೀಕ್ಷಿಸಿ ಅವರು ಏನು ಇಚ್ಛೆ ಪಡ್ತಾ ಇದ್ರೆ ಅದಕ್ಕೆ ಅನುಮತಿಯನ್ನ ಕೂಡ ಕೊಡ್ತಾನೆ. ಸೊ ಅದಕ್ಕೆ ಉಪದೃಷ್ಟಾನುಮಂತ. ಈ ಕ್ಷೀರೋದಕಶಾಯಿ ವಿಷ್ಣು ಏನಿದ್ದಾನೆ, ಆ ಒಂದು ಕ್ಷೀರೋದಕಶಾಯಿ ವಿಷ್ಣುವೇ ನಮ್ಮಲ್ಲಿ ನೆಲೆಸಿರುವಂತ ಒಂದು ಪರಮಾತ್ಮ, ಅಂದ್ರೆ ಆ ಭಗವಂತನ ವಿಸ್ತಾರಣೆ ನಾವು ನೋಡಿದೀವಿ. ಸೊ ಹಾಗಾಗಿ ಈ ಒಂದು ದೇಹದಲ್ಲಿ, ಈ ಒಂದು ದೇಹ ಹೇಗೆ ನಾವು ಈ ದೇಹದಲ್ಲಿ ಇರ್ಬೇಕು ಅಥವಾ ಇದೀವಿ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಕೇವಲ ಈ ದೇಹದಲ್ಲಿ ನಾವು ಒಂದು ಯಾವ ಮನೆಯಲ್ಲಿ ನೆಲೆಸಿರ್ತೀವಿ, ನಮ್ಮ ಮನೆಯಲ್ಲಿ ನೆಲೆಸಿರ್ತೀವಲ್ಲ, ಆ ಆ ರೀತಿಯಾಗಿ ಈ ದೇಹದಲ್ಲಿ ಇದೀವಿ. ಅಂದ್ರೆ ಈ ಮನೆ ಶಾಶ್ವತವಾಗಿ ನಮ್ಮದಲ್ಲ. ಸೊ ಹಾಗೆ ಈ ದೇಹ ಕೂಡ ಶಾಶ್ವತವಾಗಿ ನಮ್ಮದಲ್ಲ. ಹಾಗೆ ನಾವು ಈ ದೇಹದಲ್ಲಿ ನೆಲೆಸ್ಬೇಕು. ಅಂದ್ರೆ ಈ ದೇಹದಲ್ಲಿ ನೆಲೆಸ್ಬೇಕು. ಸೊ ಹಾಗಾಗಿ ಈ ಒಂದು ಪರಮಾತ್ಮ ಆ ಪರಮಾತ್ಮ ಆ ಈ ಆ ಈ ಆತ್ಮವನ್ನ ತಿಳ್ಕೊಳ್ಳೋದು, ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಜ್ಞಾನ ಆದ್ರೆ, ಆತ್ಮ ಆ ವನ್ನ ತಿಳ್ಕೊಳ್ಳೋದಾದ್ರೆ, ಈ ಒಂದು ಪರಮಾತ್ಮನನ್ನ ತಿಳ್ಕೊಳ್ಳೋದು, ಪರಮಾತ್ಮನನ್ನ ತಿಳ್ಕೊಳ್ಳೋದು ಯಾವುದು? ಪರಮ ಜ್ಞಾನ. ಇದು ಆತ್ಮವನ್ನ ತಿಳ್ಕೊಳ್ಳೋದು ಜ್ಞಾನ ಆದ್ರೆ, ಪರಮಾತ್ಮನನ್ನ ತಿಳ್ಕೊಳ್ಳೋದು ಪರಮ ಜ್ಞಾನ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಶ್ರೀಲ ಪ್ರಭುಪಾದರು ಕೂಡ ಈ ಒಂದು ಆ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಹೇಗೆ ಆ ಒಬ್ಬ ರೈತ ಆ ರೈತ ಹೇಗೆ ತನ್ನ ಹೊಲದ ಬಗ್ಗೆ ಮಾತ್ರ ತಿಳಿದಿರ್ತಾನೆ, ತನ್ನ ಆ ತನ್ನ ಹೊಲದಲ್ಲಿ ಹೇಗೆ ಏನನ್ನ ಬೆಳೆದ್ರೆ ಯಾವ ತರ ಆ ಪೈರುಗಳನ್ನ ಬೆಳೆಯುತ್ತೆ, ಯಾವ ತರ ಅಲ್ಲಿ ಆ ಬೀಜಗಳನ್ನ ಹಾಕಿದ್ರೆ ಒಳ್ಳೆ ಉತ್ಪತ್ತಿ ಬರುತ್ತೆ ಅನ್ನೋದನ್ನ ತಿಳಿದಿರ್ತಾನೆ. ಆದ್ರೆ ಪಕ್ಕದಲ್ಲಿರುವಂತ ಹೊಲ ಹೊಲದ ಬಗ್ಗೆ ಅವನಿಗೆ ಗೊತ್ತಿರಲ್ಲ, ಅಥವಾ ದೂರದಲ್ಲಿರುವಂತ ಇನ್ಯಾವುದೋ ಪಕ್ಕದ ಹಳ್ಳಿಯಲ್ಲಿರುವಂತ ಹೊಲದ ಬಗ್ಗೆ ಅವನಿಗೆ ಗೊತ್ತಿರಲ್ಲ, ಹೆಚ್ಚಾಗಿ ಗೊತ್ತಿರೋದಿಲ್ಲ. ಸೊ ಹಾಗೆ ಹೇಗೆ ರಾಜನಾದವನು ರಾಜನಾದವನು ಕೇವಲ ಒಬ್ಬ ರೈತನದಲ್ಲ, ಈ ಸರ್ವ ಆ ಆ ಪ್ರದೇಶದಲ್ಲಿ ಆ ರಾಜ್ಯದಲ್ಲಿ ಇರುವಂತ ಎಲ್ಲಾ ಆ ದೇಹ ಎಲ್ಲಾ ಆ ಹೊಲದ ಬಗ್ಗೆ ಕೂಡ, ಎಲ್ಲಿ ಏನು ಬೆಳೆದ್ರೆ ಚೆನ್ನಾಗಿ ಬರತ್ತೆ, ಯಾವ್ದು ಹಾಕಿದ್ರೆ, ಯಾವ ಬೀಜ ಹಾಕಿದ್ರೆ ಚೆನ್ನಾಗಿ ಬರತ್ತೆ, ಯಾವ ಕಾಲದಲ್ಲಿ ಏನನ್ನ ಹಾಕ್ಬೇಕು, ಎಲ್ಲ ಹೊಲದ ಬಗ್ಗೆ ಅವನಿಗೆ ಗೊತ್ತಿರುತ್ತೆ, ರಾಜನೇ ಗೊತ್ತೆ. ಹಾಗೆ ಒಂದು ಆ ಇದು ಕೂಡ ಮನೆಯ ಬಗ್ಗೆ ಕೂಡ ಆ ಒಡೆಯನಿಗೆ ಗೊತ್ತಿರತ್ತೆ. ಮೂರು ನಾಲ್ಕು ಮನೆಗಳಿದ್ರೆ ಆ ಮೂರು ನಾಲ್ಕು ಮನೆಗಳಲ್ಲಿ ಏನೇನಿರುತ್ತೆ ಆ ಅದೆಲ್ಲವೂ ಆ ಒಡೆಯನೇ ಗೊತ್ತಿರತ್ತೆ. ಅದೇ ಬಾಡಿಗೆದಾರರು ಏನಿರ್ತಾರೆ ಆ ಬಾಡಿಗೆದಾರರಿಗೆ ಗೊತ್ತಾಗೋದಿಲ್ಲ, ಪಕ್ಕದ ಮನೇಲಿ ಏನಿದೆ, ಮೇಲ್ಗಡೆ ಮನೇಲಿ ಏನಿದೆ, ನಲ್ಲಿ ಎಲ್ಲಿದೆ, ಸ್ವಿಚ್ ಎಲ್ಲಿದೆ, ಹಾ ಹಾ ಇಲ್ಲಿ ಎಲ್ಲಿಂದ ಆ ಹೆಂಗೆ ನಾವು ನೀರು ಆಫ್ ಮಾಡ್ಬೇಕು, ಅದೆಲ್ಲ ಅವರಿಗೆ ಗೊತ್ತಿರಲ್ಲ. ಆದ್ರೆ ಅವ್ರವ್ರ ಮನೆ, ಆದ್ರೆ ಒಡೆಯನಿಗೆ ಪ್ರತಿಯೊಂದು ವಿಚಾರವೂ ಗೊತ್ತಿದೆ. ಯಾವ ರೂಮಲ್ಲಿ ಎಲ್ಲಿ ಸ್ವಿಚ್ ಇದೆ, ಫ್ಯಾನ್ ಸ್ವಿಚ್ ಇದೆ, ಲೈಟ್ ಸ್ವಿಚ್ ಇದೆ, ಆ ಗೀಸರ್ ಸ್ವಿಚ್ ಎಲ್ಲಿದೆ, ಎಲ್ಲ ಅವರಿಗೆ ಗೊತ್ತಿರುತ್ತೆ. ಸೊ ಹಾಗೆ ಭಗವಂತನಿಗೂ ಕೂಡ ಈ ಒಂದು ವಿಚಾರದಲ್ಲಿ, ಈ ದೇಹದಲ್ಲಿ ಯಾರ್ಯಾರು ಏನೇನ್ನ ಮಾಡಿದ್ದಾರೆ, ಯಾವ್ಯಾವ ಕರ್ಮಗಳನ್ನ ಮಾಡಿದ್ದಾರೆ, ಯಾವ್ಯಾವ ಅಪೇಕ್ಷೆಗಳನ್ನ ಇಟ್ಕೊಂಡಿದ್ದಾರೆ, ಸೊ ಮುಂದಿನ ಒಂದು ಜನ್ಮ ಕೂಡ ಅವ್ರದ್ದು ಹೇಗಿರುತ್ತೆ, ಹಿಂದೆ ಏನಾಗಿದ್ರು, ಅದೆಲ್ಲವೂ ಭಗವಂತನ ಪ್ರತಿಯೊಂದು ಜೀವಿಯ ಬಗ್ಗೆ. ಅಂದ್ರೆ ಈ ಎಂಬತ್ತ ನಾಲ್ಕು ಲಕ್ಷ ಜೀವಿಗಳು ಕೇವಲ ಮನುಷ್ಯರದಷ್ಟೇ ಅಲ್ಲ, ಎಂಬತ್ತ ನಾಲ್ಕು ಲಕ್ಷ ಜೀವಿಗಳದು ಕೂಡ ಭಗವಂತನಿಗೆ ಪ್ರತಿಯೊಂದು ವಿಚಾರವೂ ತಿಳಿದಿರುತ್ತೆ. ಸೊ ಹಾಗಾಗಿ ನಮ್ಮ ದೇಹದ ಬಗ್ಗೆನೇ ನಾವು ಶೋಧನೆ ಮಾಡಿದ್ರೆ, ನಮ್ಮ ವಿಚಾರ ತಿಳ್ಕೊಳ್ಳೋದಕ್ಕೆ ಹೋದ್ರೆ, ನಮ್ಮ ದೇಹದಲ್ಲಿ ಕೇವಲ ನಮ್ಗೆ ಕೈಯಲ್ಲಿದೆ, ಕಾಲಲ್ಲಿದೆ, ಕಣ್ಣಲ್ಲಿದೆ ಅಷ್ಟು ಮಾತ್ರ ಗೊತ್ತಿರುತ್ತೆ. ಹ ಆ ನಮ್ಮ ದೇಹದ ಬಗ್ಗೆ ಕೂಡ ನಮ್ಗೆ ಪೂರ್ತಿ ವಿಚಾರ ನಮ್ಗೆ ತಿಳಿದಿಲ್ಲ, ಪೂರ್ತಿ ಅದರ ಒಂದು ಆ ಇದನ್ನು ಕೂಡ ನಮ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೃದಯದ ಬಡಿತ ಎಷ್ಟಿದೆ, ಆ ನಮ್ಗೆ ಎಷ್ಟು ದಿನನಿತ್ಯ ಎಷ್ಟು ಜೀರ್ಣ ಆಗ್ತಾ ಇದೆ, ನಮ್ಮ ಆ ರಕ್ತನಾ ರಕ್ತನಾಳದಲ್ಲಿ ಎಷ್ಟು ಉಪ್ಪಿನ ಅಂಶ ಇದೆ ಅಥವಾ ಇನ್ನೇನು ಅಂಶಗಳಿದೆ, ಯಾವುದು ನಮ್ಗೆ ಅಷ್ಟೆಲ್ಲ ತಿಳಿದಿಲ್ಲ. ಆದ್ರೆ ಭಗವಂತನಿಗೆ ಪ್ರತಿಯೊಂದು ಗೊತ್ತು. ಇವರಿಗೆ ಎಷ್ಟು ಕೊಡಬೇಕು, ಇವರಿಗೆ ಎಷ್ಟು ಉಪ್ಪಿನ ಅಂಶ ಕೊಡಬೇಕು, ಇವರು ಈ ದೇಹಕ್ಕೆ ಎಷ್ಟು ಆ ಶಕ್ತಿ ಬೇಕು, ಈ ದೇಹಕ್ಕೆ ಎಷ್ಟು ಪ್ರೋಟೀನ್ ಬೇಕು, ಈ ದೇಹಕ್ಕೆ ಎಷ್ಟು ವೈಟಮಿನ್ ಬೇಕು, ಇವ್ರು ಎಷ್ಟು ಕೆಲಸ ಮಾಡ್ತಾರೆ, ಪ್ರತಿಯೊಂದು ಆ ಭಗವಂತನಿಗೆ ಗೊತ್ತು, ನಮಗೆ ಗೊತ್ತಿಲ್ಲ ಅಲ್ವಾ? ಸೊ ಹಾಗೆ ಭಗವಂತ ಪರಮ ಒಡೆಯ, ಈ ದೇಹಗಳಿಗೆ ಭಗವಂತ ಪರಮ ಒಡೆಯ ಅನ್ನೋದನ್ನ ನಾವು ಈ ಶ್ಲೋಕದಿಂದ ಅರ್ಥ ಮಾಡ್ಕೋಬಹುದು. ಸೊ ಹಾಗಾಗಿ ಇಲ್ಲಿ ಜ್ಞಾನ ಕೂಡ ಹೇಳ್ತಾನೆ ಭಗವಂತ. ಅಂದ್ರೆ ಜ್ಞಾನ ಅಂತಂದ್ರೆ ಏನು? ಈ ಒಂದು ಆತ್ಮದ ಆತ್ಮ ಅಂದ್ರೆ ಎಷ್ಟು ಶಕ್ತಿ ಇದೆ, ಪರಮಾತ್ಮನಿಗೆ ಎಷ್ಟು ಶಕ್ತಿ ಇದೆ. ಸೊ ಈ ದೇಹ ಮತ್ತೆ ಆತ್ಮಕ್ಕೆ ಬರೀ ಈ ದೇಹದ ಬಗ್ಗೆ ಮಾತ್ರ ಗೊತ್ತು, ಆದ್ರೆ ಪರಮಾತ್ಮನಿಗೆ ಪ್ರತಿಯೊಂದು ಅಣು ಅಣುವಿನಲ್ಲೂ ಕೂಡ ಏನೇನು ಇದೆ ಅದ್ ಎಲ್ಲವನ್ನ ಆ ಪರಮ ಒಡೆಯನಿಗೆ ಗೊತ್ತು. ಸೊ ಹಾಗಾಗಿ ಈ ಒಂದು ಆ ಜ್ಞಾನ ಅನ್ನೋದನ್ನ ಈ ಪರಮಾತ್ಮನ ವಿಚಾರವಾಗಿ ನಾವು ಎಷ್ಟು ತಿಳ್ಕೊಳ್ಳೋದಕ್ಕೆ ಹೋಗ್ತೀವೋ, ಈ ಜೀವದ ಬಗ್ಗೆ ನಾವು ಈ ಪ್ರಕೃತಿಯಲ್ಲಿ ಏನು, ನಾವ್ ಯಾರು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದೀವಿ, ಆ ಪರಮಾತ್ಮ ಯಾರು, ಈ ಪ್ರಕೃತಿಯೊಡನೆ ಅವನಿಗಿರುವಂತ ಸಂಬಂಧ ಏನು, ನಮಗೂ ಭಗವಂತನಿಗೂ ಇರುವಂತ ಸಂಬಂಧ ಏನು, ಅದನ್ನ ನಾವು ತಿಳ್ಕೊಳ್ತಾ ಹೋದ್ರೆ ಅದೇ ಜ್ಞಾನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಜ್ಞಾನವನ್ನ ಹೇಗೆ ಈ ಒಂದು ನಮ್ಮಲ್ಲಿ ನಾವು ಎಷ್ಟೇ ಪಡೆದ್ರು ಅದು ಜ್ಞಾನ ಹೇಗಿರುತ್ತೆ, ಜಡ ಜ್ಞಾನ, ಅದು ಪರಿಪೂರ್ಣ ಅಲ್ಲ. ಸೊ ಆ ಜ್ಞಾನವನ್ನ ನಾವ್ ಹೇಗೆ ಅಂದ್ರೆ ಆ ಗುರು ಆಗ್ಲಿ ಅಥವಾ ಪರಮಾತ್ಮ ಆಗ್ಲಿ ಕೇವಲ ಈ ಒಂದು ಪರಮ ಜ್ಞಾನವನ್ನ ಕೊಡೋದಕ್ಕೆ ಸಾಧ್ಯ ಅಂತ ಹೇಳಿ ಇಲ್ಲಿ ನಮ್ಗೆ ಹೇಳ್ತಾ ಇದ್ದಾರೆ. ಸೊ ಜ್ಞಾನ ಅಂತಂದ್ರೆ ಈ ಜೀವಾತ್ಮ ಮತ್ತೆ ಪರಮಾತ್ಮನಿಗೂ ಇರುವಂತ ವ್ಯತ್ಯಾಸ, ಮತ್ತೆ ಪರಮಾತ್ಮನ ಆ ಎಷ್ಟು ಆ ಪರಮಾತ್ಮನಿಗೆ ಹೇಗೆ ಪರಿಪೂರ್ಣವಾಗಿ ತಿಳಿದಿದೆ, ಆ ಪರಿಪೂರ್ಣವಾಗಿ ತಿಳಿದಂತ ಭಗವಂತನನ್ನ ಹೇಗೆ ನಾವು ಪರಿಗಣಿಸ್ಬೇಕು, ಆ ಹೇಗೆ ನಾವು ಅವನನ್ನ ಆ ಪರಮ ಪುರುಷ ಅಂತ ನಾವು ತಿಳಿಬೇಕು. ಆಗ ನಮ್ಗೆ ಏನಾಗತ್ತೆ, ಈ ಒಂದು ಆ ಜ್ಞಾನ ಅಂದ್ರೆ ಆ ಈ ಜ್ಞಾನ ಯಾವಾಗ ಈ ಜ್ಞಾನ ಇಲ್ಲವೋ ನಮ್ಗೆ, ಅಂದ್ರೆ ಈ ದೇಹದ ಬಗ್ಗೆ ಆಗ್ಲಿ, ಆತ್ಮದ ಬಗ್ಗೆ ಆಗ್ಲಿ, ಪರಮಾತ್ಮನ ಬಗ್ಗೆ ಆಗ್ಲಿ, ನಮ್ಗೆ ಜ್ಞಾನ ಈ ಒಂದು ಈ ಒಂದು ಜ್ಞಾನ ಇಲ್ಲ. ನಾವು ಬೇರೆ ಬೇರೆ ಜ್ಞಾನಗಳನ್ನ ಪಡೆದಿರ್ತೀವಿ. ಯಾವ್ದೋ ಆ ನಾವು ಬಿ ಎಸ್ ಸಿ ಓದಿರ್ಬೋದು, ಪಿ ಎಚ್ ಡಿ ಮಾಡಿರ್ಬೋದು, ಅಥವಾ ಇನ್ನೇನೋ ಒಂದು ಡಿಗ್ರಿ ಮಾಡಿರ್ಬೋದು. ಆ ಎಷ್ಟೇ ಆ ಜ್ಞಾನಗಳು ಪಡೆದ್ರು ಈ ಜ್ಞಾನಕ್ಕೆ ಅದು ಸಮಾನವಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಕಡೆಯ ಒಂದು ಚಿಂತನೆಯಲ್ಲಿ, ಕಡೆಯ ಒಂದು ಜೀವನದಲ್ಲಿ ನಮ್ಮ ಚಿಂತನೆ ಏನಾಗಿರುತ್ತೆ, ನೀವ್ ಎಷ್ಟೇ ಎಂ ಎಸ್ ಸಿ ಮಾಡಿ, ಪಿ ಎಚ್ ಡಿ ಮಾಡಿ, ಆ ಡಾಕ್ಟರ್ ಮಾಡಿ, ಇಂಜಿನಿಯರ್ ಮಾಡಿ, ಏನೇ ಮಾಡಿದ್ರು ಕೂಡ ನಮ್ಗೆ ಈ ದೇಹದ ಬಗ್ಗೆ ಜ್ಞಾನ ಇಲ್ಲ, ಈ ಆತ್ಮದ ಬಗ್ಗೆ ಜ್ಞಾನ ಇಲ್ಲ, ಪರಮಾತ್ಮನ ಬಗ್ಗೆ ಜ್ಞಾನ ಇಲ್ಲ. ಇದು ಯಾವುದೂ ಜ್ಞಾನವೂ ನಮ್ಗೆ ಆ ಆ ಇದಕ್ಕೆ ಬರೋದಿಲ್ಲ, ನಮ್ಮ ಒಂದು ಉಪಯೋಗಕ್ಕೆ ಬರೋದಿಲ್ಲ. ಅದು ಎಲ್ಲವೂ ಅಹ್ ಏನು ಈ ಜೀವ ಏನು ಈ ಕೈಕಾಲುಗಳು ಅಂಗಾಂಗಗಳು ಗಟ್ಟಿ ಇರೋವರೆಗೂ ಮಾತ್ರ ಈ ಜ್ಞಾನ ನಮಗೆ ಉಪಯೋಗಕ್ಕೆ ಬರುತ್ತೆ. ಹ ಈ ಆದ್ರೆ ಈ ಆಧ್ಯಾತ್ಮಿಕ ಜ್ಞಾನ ಏನಿದೆ, ಈ ಆಧ್ಯಾತ್ಮಿಕ ಜ್ಞಾನ ನಮ್ಮ ಕಡೆಯವರೆಗೂ ಅಥವಾ ಈ ದೇಹದ ನಂತರವೂ ಕೂಡ ಈ ದೇಹದ ನಂತರವೂ ಕೂಡ ಈ ಜ್ಞಾನ ಮುಂದುವರಿಯತ್ತೆ ಅನ್ನೋದನ್ನ ನಾವು ಭಗವದ್ಗೀತೆಯಿಂದ ತಿಳ್ಕೊಂಡಿದ್ವಿ. ಸೊ ಹಾಗಾಗಿ ಈ ದೇಹಗಳ ಈ ಆ ಈ ಒಂದು ಜ್ಞಾನ, ಈ ಆತ್ಮದ ಜ್ಞಾನ, ಈ ಪರಮಾತ್ಮನ ಜ್ಞಾನ ಬಹಳ ಮುಖ್ಯ ಅನ್ನೋದನ್ನ ಇಲ್ಲಿ ನಮ್ಗೆ ಈ ಒಂದು ಅಧ್ಯಾಯದಲ್ಲಿ ತಿಳಿಸ್ಕೊಡ್ತಾರೆ. ಸೊ ಇನ್ನು ಮುಂದೆ ನಮ್ಗೆ ಭಗವಂತ ಈ ಒಂದು ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ, ಜ್ಞೇಯಂ ಅನ್ನೋ ವಿಚಾರವಾಗಿ ನಮ್ಗೆ ಇನ್ನೂ ಅದರ ಬಗ್ಗೆ ತಿಳಿಸ್ಕೊಡ್. ಯಾಕೆ ಅಂತಂದ್ರೆ ಈ ಒಂದು ಕ್ಷೇತ್ರಜ್ಞರಲ್ಲಿ ಅಂದ್ರೆ ಇಬ್ಬರು ಕ್ಷೇತ್ರಜ್ಞರು, ಆತ್ಮ ಪರಮಾತ್ಮನ ಇಬ್ರು ಕ್ಷೇತ್ರಗಳಲ್ಲಿ ನಾವು ಹೊಂದಾಣಿಕೆಯನ್ನ ನೋಡಿದ್ರೆ ಆ ಒಂದು ಈ ಒಂದು ಆತ್ಮ ಏನಿದೆ, ಈ ಒಂದು ಆತ್ಮ ಅದು ಚ್ಯುತಿ ಅದು. ಆದ್ರೆ ಭಗವಂತ ಯಾರು? ಅಚ್ಯುತ, ಅಂದ್ರೆ ಪರಿಪೂರ್ಣ ಅವನು ಅಚ್ಯುತ ಅಂತ ಹೇಳಿ ಇಲ್ಲಿ ನಮ್ಗೆ ತಿಳಿಸ್ತಾ ಇದ್ದಾರೆ. ಹರೇ ಕೃಷ್ಣ, ಧನ್ಯವಾದಗಳು. ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು. ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್ ಮಾತಾಜಿ, ಧನ್ಯವಾದಗಳು.
ಹರೇ ಕೃಷ್ಣ. ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ಧನ್ಯವಾದಗಳು. ತುಂಬಾ ಚೆನ್ನಾಗಿ
ತುಂಬಾ ವಂದನೆಗಳು ಮಾತಾಜಿ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಹರೇ ಕೃಷ್ಣ. ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ.
ಹರೇ ಕೃಷ್ಣ ಮಾತಾಜಿ.
ಮಾತಾಜಿ.
ಹರೇ ಕೃಷ್ಣ ಮಾತಾಜಿ.
ಹರೇ ಕೃಷ್ಣ ಮಾತಾಜಿ, ಪ್ರಣಾಮ್.
ಕೃಷ್ಣ ಮಾತಾಜಿ, ದಂಡವತ್
ದಂಡವತ್ ಪ್ರಣಾಮ್ ಮಾತಾಜಿ.
ಹರೇ ಕೃಷ್ಣ ಮಾತಾಜಿ, ಧನ್ಯವಾದಗಳು.
ದಂಡವತ್ ಪ್ರಣಾಮ್.
ಮಾತಾಜಿ, ನಂದೊಂದ್ ಪ್ರಶ್ನೆ.
ಹಾ ಹೇಳಿ ಮಾತಾಜಿ.
ಅಂದ್ರೆ ಇವತ್ತಿನ ಕ್ಲಾಸ್ಗೆ ಏನ್ ಸಂಬಂಧ ಅಲ್ಲ ಮಾತಾಜಿ.
ಹೇಳಿ.
ಆ ಕೇಳ್ಬೋದಾ ಮಾತಾಜಿ?
ಹಾ ಹೇಳಿ ಹೇಳಿ ಮಾತಾಜಿ, ನಂಗೆ ತಿಳಿದಿದ್ರೆ ನಾನು ಹೇಳ್ತೀನಿ. ಹೇಳಿ.
ಆ ಅದೇ ಮಾತಾಜಿ, ಈಗ ತ್ರೇತಾಯುಗದಲ್ಲಿ ಹ್ಮ್ ಸೀತಾ ಮಾತೆಗೆ ಅಷ್ಟೊಂದೆಲ್ಲ ಕಷ್ಟ ಬಂತಲ್ಲ ಮಾತಾಜಿ, ಅವ್ರ ಕಾಡಿಗೆ ಅಂದ್ರೆ.